ನಮಸ್ಕಾರ ವೀಕ್ಷಕರೇ. ಹಲವು ಕಾರಣಗಳಿಂದ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಹೆಡ್ಲೈನ್ ಆಗೋ ರಾಹುಲ್ ಗಾಂಧಿ ಸದ್ಯ ಸುದ್ದಿಯಾಗ್ತಾ ಇರೋದು ದೆಹಲಿ ಯೂನಿವರ್ಸಿಟಿಯಲ್ಲಿ ಹೇಳದೆ ಕೇಳದೆ ವಿಸಿಟ್ ಕೊಡೋದಕ್ಕೆ ಹೋಗಿ ವಿದ್ಯಾರ್ಥಿಗಳಿಂದ ವಿರೋಧ ಅನುಭವಿಸಿರೋದಕ್ಕೆ. ಆದ್ರೆ ಇದು ಅಚಾನಕ್ಕಾಗಿ ಆಗಿದ್ದಲ್ಲ, ಉದ್ದೇಶ ಪೂರ್ವಕ ಅನ್ನೋದು ಗೊತ್ತಿರೋದೆ. ಆದ್ರೆ ಇದರ ಹಿಂದೆ ಇರೋ ಮಾಸ್ಟರ್ ಪ್ಲಾನ್ ಏನಿರ್ಬೋದು ಅನ್ನೋದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಮೋದಿಯ ಸಕ್ಸಸ್ ಫಾರ್ಮುಲಾವನ್ನೇ ಬಳಸಿಕೊಂಡು ಮೋದಿ ವಿರುದ್ಧ ತೊಡೆ ತಟ್ಟಿ ನಿಲ್ಲೋದಕ್ಕೆ ರಾಹುಲ್ ಗಾಂಧಿ ಮುಂದಾಗಿದ್ದಾರೆ ಅನ್ನೋ ಚರ್ಚೆಗಳು ನಡೀತಾ ಇವೆ. ಒಂದು ವೇಳೆ ಇದು ನಿಜವಾಗಿದ್ರೆ ಇದಕ್ಕಾಗಿ ಅವರು ಆಯ್ಕೆ ಮಾಡ್ಕೊಂಡಿರೋ ಹಾದಿಯಿಂದ ಭಾರತಕ್ಕೆ ಏನೆಲ್ಲ ಸಮಸ್ಯೆ ಕಾಡಬಹುದು ಅನ್ನೋ ಚರ್ಚೆಗಳು ಕೂಡ ನಡೀತಾನೆ ಇದೆ. ಇನ್ನೊಂದೆಡೆ ಆಪರೇಷನ್ ಸಿಂಧೂರ್ ಸಂಬಂಧ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಕೇಳ್ತಾ ಇದ್ದ ರಾಹುಲ್ಗೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಟಕ್ಕರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಆಡಳಿತದಲ್ಲಿ ಆಗಿದ್ದ ಭಯಾನಕ ಒಪ್ಪಂದವನ್ನ ರಿವೀಲ್ ಮಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಹುಲ್ ರಾಜಕೀಯ ವೈಖರಿ ಯಾರಿಗೂ ಅರ್ಥವಾಗ್ತಾ ಇಲ್ಲ. ಹಾಗಿದ್ರೆ ಅರ್ಥವಾಗದಷ್ಟು ಕಷ್ಟಕರವಾಗಿದೆಯಾ ಅಂತ ಕೇಳಿದ್ರೆ ಹಾಗಲ್ಲ. ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಇವರಿಗೆ ಯಾಕೆ ಗೊತ್ತಿಲ್ಲ ಅನ್ಸುತ್ತಲ್ವಾ? ಈ ರೀತಿಯಲ್ಲಿ ಜನರಿಗೆ ಅರ್ಥವಾಗ್ತಾ ಇಲ್ಲ. ಅನುಮತಿ ಇಲ್ಲದೆ ಒಂದು ಯೂನಿವರ್ಸಿಟಿ ಒಳಗೆ ಹೋಗೋದು ತಪ್ಪು ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆದ್ರೂ ಅಂತ ತಪ್ಪನ್ನ ಮಾಡ್ತಾರೆ ಅಂದ್ರೆ, ಅದರಲ್ಲೂ ವಿಪಕ್ಷ ನಾಯಕ ಸ್ಥಾನದಲ್ಲಿ ಕೂತಿರೋ ವ್ಯಕ್ತಿ ಈ ತಪ್ಪು ಮಾಡ್ತಾರೆ ಅಂದ್ರೆ, ಅದರಲ್ಲೂ ರಾಜಕೀಯವಾಗಿ ಸತತ ಸೋಲು ಕಾಣ್ತಾ ಇರೋ ಸಂದರ್ಭದಲ್ಲಿ ಇಂಥ ತಪ್ಪುಗಳನ್ನ ಮಾಡ್ತಾರೆ ಅಂದ್ರೆ ಏನೋ ಒಂದು ದೊಡ್ಡ ಪ್ಲಾನ್ ಇರುತ್ತೆ ಅನ್ನೋದನ್ನ ಈಸಿಯಾಗಿ ಊಹಿಸ್ಬೋದು. ಆ ಪ್ಲಾನ್ ಏನು ಅನ್ನೋದರ ಬಗ್ಗೆ ಈಗ ಹಿಂಟ್ ಸಿಗ್ತಾ ಇದೆ. ಅದು ಟಾರ್ಗೆಟಿಂಗ್ ಸ್ಟೂಡೆಂಟ್ಸ್ ಅಂತ ಚರ್ಚೆಗಳಾಗ್ತಾ ಇದೆ. ಮೋದಿ ಇವತ್ತು ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ಯುವ ಸಮೂಹ. 2014ರಿಂದ ಮೋದಿ ಅಂಡ್ ಟೀಮ್ ಮೊದಲ ಬಾರಿ ವೋಟ್ ಮಾಡ್ತಾ ಇರೋ ಯುವಕರು ಅಥವಾ ಈ 18ರಿಂದ 24ರ ವಯೋಮಾನದವರಿಗೆ ವಿಶೇಷ ಆದ್ಯತೆಯನ್ನ ಕೊಡ್ತಾ ಇದೆ. ಇವರೇ ಈಗ ಗಟ್ಟಿಯಾಗಿ ಮೋದಿ ಯಶಸ್ಸಲ್ಲಿ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಆ ಸಮೂಹವನ್ನೇ ಈಗ ರಾಹುಲ್ ತಮ್ಮತ್ತ ಸೆಳೆಯೋದಕ್ಕೆ ಯತ್ನಿಸ್ತಾ ಇರೋದು. ಈ ರೀತಿ ಉದ್ದೇಶ ಇಟ್ಕೊಳ್ಳೋದು ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಯುವ ಸಮೂಹ ಕಂಪ್ಲೀಟ್ ಆಗಿ ಮೋದಿಗೆ ವೋಟ್ ಮಾಡಬೇಕು, ರಾಹುಲ್ಗೆ ವೋಟ್ ಮಾಡಬಾರ್ದು ಅಂತ ಸಂವಿಧಾನದಲ್ಲೇನೂ ಬರೆದಿಲ್ಲ. ಆದ್ರೆ ಆ ವೋಟ್ ಅಥವಾ ಬೆಂಬಲ ಪಡೆಯೋದಕ್ಕೆ ರಾಹುಲ್ ಹೋಗ್ತಾ ಇರೋ ದಾರಿ ಇದೆಯಲ್ಲ, ಇದೇ ಈಗ ಇಷ್ಟೆಲ್ಲಾ ರಂಪಾಟಗಳಿಗೆ ಕಾರಣವಾಗ್ತಾ ಇರೋದು. ವಿದ್ಯಾರ್ಥಿಗಳಲ್ಲೂ ಜಾತೀಯತೆಯನ್ನ ತಲೆಗೆ ತುಂಬಿ ವಿಭಜಿಸೋ ಕೆಲಸಕ್ಕೆ ರಾಹುಲ್ ಮುಂದಾಗ್ತಾ ಇರೋದು ಭಾರತೀಯರಿಗೆ ಕೋಪವನ್ನ ತರಿಸೋದರ ಜೊತೆಗೆ ಆತಂಕವನ್ನು ಕೂಡ ದಟ್ಟವಾಗಿಸ್ತಾ ಇದೆ. ಭಾರತದಲ್ಲಿ ಇವತ್ತು ಎಲ್ಲೂ ಅಸಮಾನತೆ ಇಲ್ವೇ ಇಲ್ಲ, ಎಲ್ಲವೂ ಸರಿಯಾಗಿದೆ, ಭೇದ ಭಾವ ಅನ್ನೋದು ಇಲ್ವೇ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ಕಡೆಗಳಲ್ಲಿ ಅದು ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಉದಾಹರಣೆಗಳು ಸಿಗ್ತಾನೆ ಇದೆ. ಆದ್ರೆ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಇವತ್ತು ಸಮಾನತೆ ಇರೋ ಜಾಗ ಯಾವುದು ಅಂತ ಕೇಳಿದ್ರೆ ಅದು ಶಿಕ್ಷಣ ಸಂಸ್ಥೆಗಳು. ಸೀಟ್ ಹಂಚಿಕೆ, ಮೀಸಲಾತಿ ಪ್ರಕ್ರಿಯೆಯನ್ನ ಪಕ್ಕಕ್ಕಿಟ್ಟು ನೋಡಿದ್ರೆ ಯಾವ ಶಾಲೆ ಅಥವಾ ಕಾಲೇಜಿನಲ್ಲೂ ವಿದ್ಯಾರ್ಥಿಗಳಿಗೆ ಜಾತಿ ಆಧಾರದಲ್ಲಿ ಪಾಠ ಮಾಡೋದಿಲ್ಲ, ಜಾತಿ ಆಧಾರದಲ್ಲಿ ಸೀಟ್ ಅರೇಂಜ್ಮೆಂಟ್ ಮಾಡೋದಿಲ್ಲ, ಜಾತಿ ಆಧಾರದಲ್ಲಿ ಕ್ವೆಶ್ಚನ್ ಪೇಪರ್ ಸೆಟ್ ಮಾಡೋದಿಲ್ಲ. ಎಲ್ಲಾ ಜಾತಿಯ ವಿದ್ಯಾರ್ಥಿಗಳಿಗೂ ಏಕಕಾಲಕ್ಕೆ ಒಬ್ಬರೇ ಶಿಕ್ಷಕರು ಪಾಠ ಮಾಡ್ತಾರೆ. ಅಂತ ಜಾಗಕ್ಕೆ ಹೋಗಿ ವಿದ್ಯಾರ್ಥಿಗಳ ತಲೆಯಲ್ಲಿ ಶೈಕ್ಷಣಿಕ ನ್ಯಾಯ ಅನ್ನೋ ಹೆಸರಲ್ಲಿ ರಾಹುಲ್ ಇಲ್ಲ ಸಲ್ಲದನ್ನ ತುಂಬೋ ಯತ್ನ ಮಾಡ್ತಾ ಇದ್ದಾರೆ.
ಇದೇ ಈಗ ದೇಶದ ಪಾಲಿಗೆ ಡೇಂಜರಸ್ ಆಗ್ತಾ ಇರೋದು ಅಂತ ಜನ ಹೇಳ್ತಾ ಇರೋದು. ಸರಿ, ಒಂದು ವೇಳೆ ರಾಹುಲ್ ನಿಮ್ಮಲ್ಲಿ ಎಲ್ಲರ ಮನೆಯ ಆರ್ಥಿಕ ಪರಿಸ್ಥಿತಿಯು ಒಂದೇ ರೀತಿ ಇರೋದಿಲ್ಲ, ಬಡವರು ಇದ್ದೀರಾ, ನೀವು ಹೆದರಬೇಡಿ, ನಿಮಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ ಹಣದ ವ್ಯವಸ್ಥೆಯನ್ನ ನಮ್ಮ ರಾಯಲ್ ಫ್ಯಾಮಿಲಿ ಖಜಾನೆಯಿಂದ ಮಾಡ್ತೀನಿ ಅಂತ ಹೇಳಿದಿದ್ರೆ ಅದು ನಿಜಕ್ಕೂ ಒಪ್ಪುವಂತ ಮಾತಾಗ್ತಾ ಇತ್ತು. ಅಲ್ಲದೆ ರಾಹುಲ್ ನಿಜಕ್ಕೂ ಒಬ್ಬ ಗ್ರೇಟ್ ರಾಜಕಾರಣಿ ಅಂತ ಅನ್ನಿಸ್ಕೊಳ್ತಾ ಇದ್ರು. ಆದ್ರೆ ರಾಹುಲ್ ವಿದ್ಯಾರ್ಥಿಗಳ ಮುಂದೆ ಹೇಳ್ತಾ ಇರೋದು ಪ್ರೈವೇಟ್ ಸೆಕ್ಟರ್ನಲ್ಲಿ ಮೀಸಲಾತಿ ಕೊಡಿಸ್ತೀನಿ, ಬನ್ನಿ ಹೋರಾಟ ಮಾಡೋಣ ಅಂತ. ಮೊದಲನೇದಾಗಿ ಸಾಮಾನ್ಯ ಮನುಷ್ಯರು ಎಲ್ಲಾ ವಿದ್ಯಾರ್ಥಿಗಳಿಗೂ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ರಿಗೂ ಒಂದೇ ರೀತಿ ಮಾರ್ಕ್ಸ್ ಬರಲ್ಲ, ಕೆಲವರು ಮುಂದಿರ್ತಾರೆ, ಕೆಲವರು ಹಿಂದಿರ್ತಾರೆ, ಇದೆಲ್ಲ ವಾಸ್ತವ. ರಿಸಲ್ಟ್ ಬಂದ ಬಳಿಕ ಅವರ ಕೆಪಾಸಿಟಿಗೆ ಅನುಗುಣವಾಗಿ ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ಹೀಗೆ ಏಕಾಏಕಿ ವಿದ್ಯಾರ್ಥಿಗಳ ಮುಂದೆ ಪ್ರೈವೇಟ್ ವಲಯದ ಮೀಸಲಾತಿ ಬಗ್ಗೆ ಸುಳ್ಳು ಹೇಳಿದ್ರೆ ಯಾರು ಓದ್ತಾರೆ? ಪುಸ್ತಕ ಮಡಚಿಟ್ಟು ಹೆಂಗು ಕೆಲಸ ಸಿಗುತ್ತೆ ಅಂತ ಎಲ್ಲರೂ ಆರಾಮಾಗಿ ಇರ್ತಾರಲ್ವಾ? ಇದರಿಂದ ದೇಶದ ಯುವ ಸಮೂಹವನ್ನ ದಾರಿ ತಪ್ಪಿಸಿದಂತೆ ಆಗ್ತಾ ಇದೆ ಅಲ್ವಾ? ಇದೇ ಕಾರಣಕ್ಕೆ ರಾಹುಲ್ ನಿರ್ಧಾರಗಳನ್ನ ಜನರು ಡೇಂಜರಸ್ ಅಂತ ಕರಿತಾ ಇರೋದು. ಅಂದ್ಹಾಗೆ ಈ ರೀತಿಯ ಹುಚ್ಚಾಟ ಈಗ ಎರಡನೇ ಬಾರಿಗೆ ರಿಪೀಟ್ ಆಗ್ತಾ ಇರೋದು. ಕಳೆದ ವಾರ ಬಿಹಾರದ ದರ್ಭಾಂಗಾದಲ್ಲಿ ಹೀಗೆ ಹಾಸ್ಟೆಲ್ ಒಳಗೆ ಹೇಳದೆ ಕೇಳದೆ ನುಗ್ಗಿ ಹಂಗಾಮ ಮಾಡಿ ರಾಹುಲ್ ಸುದ್ದಿಯಾಗಿದ್ರು. ಈಗ ದೆಹಲಿ ಯೂನಿವರ್ಸಿಟಿಯಲ್ಲೂ ಇದು ರಿಪೀಟ್ ಆಗಿದೆ. ಬಹುಶಃ ಇನ್ಮುಂದೆ ಹಲವು ಕಡೆಗಳಲ್ಲಿ ಇಂಥದ್ದೇ ರಿಪೀಟ್ ಆಗೋ ಸಾಧ್ಯತೆ ದಟ್ಟವಾಗಿದೆ ಅಂತ ಚರ್ಚೆಗಳು ಶುರುವಾಗಿದೆ. ಆದರೆ ದೆಹಲಿಯಲ್ಲಿ ವಿದ್ಯಾರ್ಥಿಗಳು ಕೊಟ್ಟ ಹೊಡೆತ ರಾಹುಲ್ಗೆ ಬ್ಯಾಕ್ ಫೈರ್ ಆದಂತಾಗಿದೆ. ವಿದ್ಯಾರ್ಥಿಗಳು ರಾಹುಲ್ ಎದುರಲ್ಲೇ ಅವರನ್ನ ಅಪೋಸ್ ಮಾಡೋದರ ಜೊತೆಗೆ ಪಹಲ್ಗಾಮ್ ಹಾಗೂ ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಅವರ ಹೇಳಿಕೆಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಈಗಾಗಲೇ ಇದರ ವಿಡಿಯೋಗಳು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ವಿದ್ಯಾರ್ಥಿಗಳನ್ನ ಯಾಮಾರಿಸೋದು ಅಷ್ಟು ಈಸಿ ಅಲ್ಲ ಅಂತ ಈ ವಿಡಿಯೋ ನೋಡಿದವರು ಹೇಳ್ತಾ ಇದ್ದಾರೆ. ಇನ್ನು ಪಹಲ್ಗಾಮ್ ದಾಳಿ ಹಾಗೂ ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ರಾಹುಲ್ ಗಾಂಧಿಯಿಂದ ಹಿಡಿದು ಖರ್ಗೆ ತನಕ ಒಬ್ಬೊಬ್ಬರು ಒಂದೊಂದು ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಜನರ ಕೆಂಗಣ್ಣಿಗೆ ತುತ್ತಾಗಿದ್ದಾರೆ. ಈ ಹೊತ್ತಲ್ಲಿ ಬಿಜೆಪಿ ಹಿರಿಯ ನಾಯಕ ಹಾಗೂ ಸಂಸದ ನಿಶಿಕಾಂತ್ ದುಬೆ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟಿದ್ದಾರೆ. 1991ರಲ್ಲಿ ಕಾಂಗ್ರೆಸ್ ಸರ್ಕಾರ ಪಾಕಿಸ್ತಾನದ ಜೊತೆ ಮಾಡಿಕೊಂಡಿದ್ದ ಭಯಾನಕ ಒಪ್ಪಂದವನ್ನ ಮತ್ತೆ ನೆನಪಿಸೋ ಕೆಲಸ ಮಾಡಿದ್ದಾರೆ. ಪಾಕ್ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದ ಅಂದಿನ ಕಾಂಗ್ರೆಸ್ ಸರ್ಕಾರ ಒಂದು ವೇಳೆ ಗಡಿಯಲ್ಲಿ ಭಾರತ ಯಾವುದೇ ಆರ್ಮಿ ಆಕ್ಟಿವಿಟಿ ನಡೆಸಿದ್ರೂ ಅದರ ಬಗ್ಗೆ 15 ದಿನಗಳ ಮುಂಚೆ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡೋದಾಗಿ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಅದರ ಕಾಪಿಯನ್ನ, ದಾಖಲೆಗಳನ್ನ ತೋರಿಸೋದರ ಜೊತೆಗೆ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಡ್ತಾ ಹೋಗಿದ್ದಾರೆ ನಿಶಿಕಾಂತ್ ದುಬೆ. ಈ ಒಪ್ಪಂದದ ಹೈಲೈಟ್ಗಳನ್ನ ನೋಡೋದಾದ್ರೆ ಯಾವ ಟೈಪ್ ಹಾಗೂ ಯಾವ ಲೆವೆಲ್ನಲ್ಲಿ ಮಿಲಿಟರಿ ಎಕ್ಸರ್ಸೈಸ್ ನಡೆದಿದೆ, ಯಾವ ವಲಯದಲ್ಲಿ ಅಂದ್ರೆ ವಾಯುಸೇನೆ, ಭೂಸೇನೆ ಅಥವಾ ನೌಕಾಪಡೆಯಲ್ಲಿ ತಾಲೀಮನ್ನ ನಡೆಸಲಾಗಿದೆ, ಎಷ್ಟು ಸಮಯದ ಕಾಲ ಮಿಲಿಟರಿ ಆಕ್ಟಿವಿಟೀಸ್ ನಡೆಸಲಾಯಿತು, ಎಷ್ಟು ಸೈನಿಕರು ಹಾಗೂ ಯಾವ ರೀತಿಯ ಫಾರ್ಮೇಶನ್ ಮಾಡಿಕೊಂಡು ಭಾಗವಹಿಸಲಾಗಿತ್ತು, ಸೇನೆಯಲ್ಲಿ ಏನಾದರೂ ಸ್ಟ್ರಾಟಜಿಕಲ್ ಬದಲಾವಣೆಗಳನ್ನ ಮಾಡಲಾಗಿದೆಯಾ, ಯಾವ ಯಾವ ವಲಯದಲ್ಲಿ ಸ್ಟ್ರಾಟಜಿಕಲ್ ಬದಲಾವಣೆಗಳು ಅಥವಾ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ, ಈ ರೀತಿಯ ಇನ್ಫಾರ್ಮೇಶನ್ಗಳನ್ನ ಅಧಿಕೃತವಾಗಿ ಪಾಕಿಸ್ತಾನಕ್ಕೆ ಕೊಡೋದಕ್ಕೆ ಸೈನ್ ಹಾಕಿದ್ದು ಅಂದಿನ ಕಾಂಗ್ರೆಸ್ ಪ್ರಧಾನಿ PV Narasimha Rao ಅನ್ನೋದನ್ನ ನಿಶಿಕಾಂತ್ ದುಬೆ ಹೇಳ್ತಾ ಇರೋದು. ಇದನ್ನ ಕೇಳಿದ ಮೇಲೆ ನಿಮಗೆ ಏನನ್ನಿಸ್ತಾ ಇದೆ? ಯಾರಾದ್ರೂ ಒಬ್ಬ ವೈರಿ ರಾಷ್ಟ್ರಕ್ಕೆ ನಮ್ಮ ದೇಶದ ಆಂತರಿಕ ಮಾಹಿತಿಗಳನ್ನ ಕೊಟ್ರೆ ಅವನಿಗೆ ಸ್ಪೈ ಅಂತಾರೆ, ಅದಕ್ಕಿಂತ ಹೆಚ್ಚಾಗಿ ದೇಶದ್ರೋಹಿ ಅಂತ ಕರೀತಾರೆ. ಆದ್ರೆ ಒಂದು ಸರ್ಕಾರವೇ ಅಫಿಷಿಯಲ್ ಆಗಿ ಈ ಮಾಹಿತಿಗಳನ್ನ ಕೊಡ್ತಾ ಇತ್ತು ಅಂದ್ರೆ ಏನರ್ಥ? ನಮ್ಮ ಮೇಲೆ ಅಟ್ಯಾಕ್ ಆಯ್ತು ಅಂದ್ರೆ ಮುಖಾಮುಖಿ ಕಿತ್ತು ಹೋಗುವಂತೆ ಪ್ರತೀಕಾರ ತೀರಿಸ್ಕೊಳ್ಳೋ ಇಸ್ರೇಲ್ ನೋಡಿ ಖುಷಿ ಪಡ್ತೀವಿ. ವಿವಿಧ ರೀತಿಯ ಸರ್ಜಿಕಲ್ ಸ್ಟ್ರೈಕ್, ಆಪರೇಷನ್ ಸಿಂಧೂರ್ ಮಾಡಿ ನಾವು ಕೈಕಟ್ಟಿ ಕೂತಿಲ್ಲ ಅಂತ ಹೇಳೋ ಮೋದಿ ಸರ್ಕಾರದ ನಿಲುವನ್ನ ಇಷ್ಟಪಟ್ಟಿದ್ದೀವಿ. ಆದ್ರೆ ನಾವು ಹೀಗೆಲ್ಲ ವೆಪನ್ಸ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ 15 ದಿನಗಳ ಮುಂಚೆ ವೈರಿ ದೇಶಕ್ಕೆ ಇನ್ಫಾರ್ಮೇಶನ್ ಕೊಡೋ ನಾಲಾಯಕರ ಬಗ್ಗೆ ನಾನಂತೂ ಇದೇ ಮೊದಲ ಬಾರಿಗೆ ಕೇಳ್ತಾ ಇರೋದು. ಇಂಥ ಆಘಾತಕಾರಿ ವಿಚಾರವನ್ನ ನಿಶಿಕಾಂತ್ ದುಬೆ ಬಿಚ್ಚಿಡ್ತಾ ಇದ್ದ ಹಾಗೆ ನಾನಾ ರೀತಿಯ ಚರ್ಚೆಗಳು ಶುರುವಾಗಿದೆ. 100 ಕೋಟಿಗೂ ಅಧಿಕ ಜನಸಂಖ್ಯೆ ಇದ್ದ ದೇಶವನ್ನ ಒಂದು ಪುಟ್ಟ ಕುತಂತ್ರಿ ರಾಷ್ಟ್ರ ಇಷ್ಟೆಲ್ಲ ಡಿಮ್ಯಾಂಡ್ ಮಾಡಿ ಸೇನಾ ಮಾಹಿತಿಗಳನ್ನ ತರಿಸ್ಕೊಳ್ತಾ ಇತ್ತು ಅಂದ್ರೆ ಇದು ಭಾರತೀಯರು ಅಚ್ಚರಿ ಪಡಬೇಕಾದ ವಿಷಯನ ಅಥವಾ ನಮಗೆ ನಾವೇ ಥೂ ಅಂತ ಉಗಿದುಕೊಳ್ಬೇಕಾದ ವಿಷಯನ ಅನ್ನೋದು ಅರ್ಥ ಆಗ್ತಾ ಇಲ್ಲ ಅಂತ ಭಾರತೀಯರೇ ಹೇಳ್ತಾ ಇದ್ದಾರೆ. ಆಗಿನ ಕಾಲದಿಂದಲೇ ಉಗ್ರ ಪೋಷಕ ರಾಷ್ಟ್ರದ ಪರವಾಗಿ ಇಡೀ ಪಕ್ಷ ಇಷ್ಟೊಂದು ಕಾಳಜಿ ವಹಿಸ್ತಾ ಇದ್ದಿದ್ದು ಯಾಕೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಒಳಗಾಗ್ತಾ ಇದೆ. ಈಗ ಪಾಕಿಸ್ತಾನದ ಅಟ್ಯಾಕ್ಗೆ ನಮ್ಮ ದೇಶದ ಮಿಸೈಲ್ಗಳು ಎಷ್ಟು ನಷ್ಟ ಆಗಿದೆ ಅಂತ ಜೈಶಂಕರ್ಗೆ ಪ್ರಶ್ನಿಸ್ತಾ ಇರೋ ರಾಹುಲ್ ಗಾಂಧಿ ಮೊದಲು ಇದಕ್ಕೆ ಉತ್ತರ ಕೊಡ್ಲಿ ಅಂತ ನಿಶಿಕಾಂತ್ ದುಬೆ ಸವಾಲ್ ಹಾಕಿದ್ದಾರೆ. ಒಟ್ನಲ್ಲಿ ರಾಹುಲ್ ಗಾಂಧಿ ಉತ್ತರಿಸಬೇಕಾದ ಹಾಗೂ ಕ್ಲಾರಿಟಿ ಕೊಡಬೇಕಾದ ಸಾಕಷ್ಟು ವಿಚಾರಗಳು ಬಾಕಿ ಇದ್ರೂ ಹೊಸ ಹೊಸ ವಿವಾದಗಳನ್ನ ಮೈಮೇಲೆ ಎಳೆದುಕೊಳ್ತಾ ಇದ್ದಾರೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಇನ್ನೂ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದು ಸದ್ಯಕ್ಕಂತೂ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.